ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿರಿಯರು ಹೇಳಿರುವ ಹದಿನೈದು ಆರೋಗ್ಯದ ಗುಟ್ಟುಗಳು. ಮೊದಲನೆಯದಾಗಿ, ಊಟ ಮಾಡುವಾಗ ರೊಟ್ಟಿಯ ಜೊತೆ ಬೆಲ್ಲ ತಿನ್ನುವುದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ದೂರವಾಗುತ್ತದೆ. ಎರಡನೆಯದಾಗಿ, ವರ್ಷದಲ್ಲಿ ಒಮ್ಮೆಯಾದರೂ ನೇರಳೆ ಹಣ್ಣನ್ನು ತಿನ್ನಬೇಕು. ಏಕೆಂದರೆ ನಾವು ಊಟ ಮಾಡುವಾಗ ತಿಳಿಯದೋ ತಿಳಿಯದೆ ನಮ್ಮ ಹೊಟ್ಟೆಯಲ್ಲಿ ಕೂದಲು ಹೋಗಿರುತ್ತವೆ. ಕೂದಲು ಯಾವುದೇ ಮಾತ್ರೆ ಹಾಕಿಕೊಂಡರೂ ಹೊರಗೆ ಬರುವುದಿಲ್ಲ, ಹಾಗೆ ಕರಗುವುದಿಲ್ಲ. ಆದರೆ ನೇರಳೆ ಹಣ್ಣು ತಿಂದರೆ ಅವು ತಕ್ಷಣ ಕರಗಿ ಹೋಗುತ್ತವೆ. ಮೂರನೆಯದಾಗಿ, ತುಳಸಿ ಎಲೆಗಳನ್ನು ನೀರಿನಲ್ಲಿ ಹಾಕಿ ಕುದಿಸಿ ಕುಡಿಯುವುದು ಮತ್ತು ನೇರಳೆ ಬೀಜವನ್ನು ಪುಡಿ ಮಾಡಿ ಮೊಸರಿನ ಜೊತೆ ಸೇವಿಸುವುದು ಕಿಡ್ನಿಯ ಕಲ್ಲನ್ನು ಕರಗಿಸುತ್ತದೆ. ನಾಲ್ಕನೆಯದಾಗಿ, ಕಿವಿ ನೋವು ಹೋಗಲಾಡಿಸಲು ಬೇವಿನ ಎಲೆಯ ರಸ ಒಂದೆರಡು ಹನಿ, ಜೇನುತುಪ್ಪ ಒಂದೆರಡು ಹನಿ ಮಿಶ್ರ ಮಾಡಿ ಒಂದಿಷ್ಟು ಬಿಸಿ ಮಾಡಿ ಆರಿದ ನಂತರ ಕಿವಿಗೆ ಹಾಕಬೇಕು. ಆಗ ಕಿವಿ ನೋವು ಕಮ್ಮಿಯಾಗುತ್ತದೆ. ಐದನೆಯದಾಗಿ, ಪ್ರತಿದಿನ ಮಲಗುವ ಮುನ್ನ ಪುದೀನ ರಸ ಅಥವಾ ತುಳಸಿ ರಸವನ್ನು ಮುಖಕ್ಕೆ ಲೇಪಿಸಿ ಬೆಳಗ್ಗೆ ಎದ್ದು ತಣ್ಣೀರಿನಿಂದ ಮುಖ ತೊಳೆಯಿರಿ. ಇದರಿಂದ ಮೊಡವೆಗಳು ಮಾಯವಾಗುತ್ತವೆ. ಆರನೆಯದಾಗಿ, ನಾವು ತಲೆ ಇಟ್ಟು ಮಲಗುವ ದಿಂಬಿನ ಕವರನ್ನು ವಾರಕ್ಕೆ ಒಂದು ಬಾರಿಯಾದರೂ ಒಗೆದು ಮತ್ತೆ ಉಪಯೋಗಿಸಬೇಕು. ಇದರಿಂದ ಮುಖ ಮತ್ತು ತಲೆ ಎರಡೂ ಕೂಡ ಆರೋಗ್ಯಕರವಾಗಿರುತ್ತವೆ. ಏಳನೆಯದಾಗಿ, ಜೇನುತುಪ್ಪದ ಜೊತೆ ಬಾಳೆಹಣ್ಣು ತಿನ್ನುವುದರಿಂದ ಮೆದುಳು ಚುರುಕಾಗುತ್ತದೆ. ಎಂಟನೆಯದಾಗಿ, ಉಪ್ಪಿನ ನೀರು ಮಲಗುವಾಗ ಹತ್ತಿರ ಇಟ್ಟುಕೊಂಡು ಮಲಗಿದರೆ ಯಾವುದೇ ಕ್ರಿಮಿಕೀಟಗಳು ಹತ್ತಿರಕ್ಕೆ ಬರುವುದಿಲ್ಲ ಮತ್ತು ನಿದ್ದೆಯೂ ಚೆನ್ನಾಗಿ ಬರುತ್ತದೆ. ಒಂಬತ್ತನೆಯದಾಗಿ, ಸಣ್ಣ ಏಲಕ್ಕಿ ಸೇವಿಸುವುದರಿಂದ ಬೆನ್ನು ಮೂಳೆ ಬಲಿಷ್ಠವಾಗಿರುತ್ತದೆ ಮತ್ತು ಹೊಟ್ಟೆಯ ಚಯಾಪಚಯ ಕ್ರಿಯೆಯು ಚೆನ್ನಾಗಿ ಆಗುತ್ತದೆ. ಹತ್ತನೆಯದಾಗಿ, ವಾರಕ್ಕೆ ಒಂದು ಬಾರಿ ಕೊಬ್ಬರಿ ಎಣ್ಣೆಯೊಂದಿಗೆ ಈರುಳ್ಳಿ ರಸವನ್ನು ಬೆರೆಸಿ ಮಿಶ್ರಣ ಮಾಡಿ ತಲೆಗೆ ಹಚ್ಚಿದರೆ ಕೂದಲು ಉದುರುವ ಸಮಸ್ಯೆ ದೂರವಾಗುತ್ತದೆ. ಹನ್ನೊಂದನೆಯದಾಗಿ, ಪದೇ ಪದೇ ಕಾಡುವ ಶ್ವಾಸಕೋಶದ ಸೋಂಕಿಗೆ ಒಂದು ಚಮಚ ಪುದೀನ ರಸಕ್ಕೆ ಒಂದು ಚಮಚ ಕ್ಯಾರೆಟ್ ರಸ, ಒಂದು ಚಮಚ ಜೇನುತುಪ್ಪ ಸೇರಿಸಿ ಖಾಲಿ ಹೊಟ್ಟೆಗೆ ಸೇವಿಸಿದರೆ ಶ್ವಾಸಕೋಶದ ಸೋಂಕು ರಹಿತವಾಗಿ ಬಲವಾಗುತ್ತದೆ. ಹನ್ನೆರಡನೆಯದಾಗಿ, ಮೆಂತ್ಯ ಬೀಜಗಳ ಪೌಡ್ರನ್ನು ಶಾಂಪೂದಲ್ಲಿ ಬೆರೆಸಿ ತಲೆ ಸ್ನಾನ ಮಾಡುವುದರಿಂದ ತಲೆ ಹೊಟ್ಟು ಹೋಗುತ್ತದೆ ಮತ್ತು ಕೂದಲಿನ ಬೆಳವಣಿಗೆ ಇದು ತುಂಬ ಸಹಕಾರಿಯಾಗಿದೆ. ಹದಿಮೂರನೆಯದಾಗಿ, ಹಾಲಿನಲ್ಲಿ ಸೋಪು ಅಥವಾ ಸೋಂಪು ಹಾಕಿಕೊಂಡು ಕುಡಿಯುವುದರಿಂದ ಮುಖದ ಬಣ್ಣ ಹೊಳೆಯುತ್ತದೆ. ಹದಿನಾಲ್ಕನೆಯದಾಗಿ, ನಿಮಗೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ದಲ್ಲಿ ನೀವು ಲೋಳೆ ರಸದ ಸೇವನೆ ಖಂಡಿತವಾಗಿಯೂ ಮಾಡಬೇಕು. ಇದು ಸ್ಟೋನ್ಗಳನ್ನು ಒಡೆಯುವುದರಲ್ಲಿ ಸಹಾಯ ಮಾಡುತ್ತದೆ. ಆಯುರ್ವೇದದಲ್ಲಿ ಇದಕ್ಕೆ ಬಹಳ ಮಹತ್ವವಿದೆ. ಹದಿನೈದನೆಯದಾಗಿ, ತುಳಸಿ ಎಲೆಗಳನ್ನು ನೀರಿನಲ್ಲಿ ಹಾಕಿ ಕುದಿಸಿ ಕುಡಿಯುವುದು ಮತ್ತು ನೇರಳೆ ಬೀಜವನ್ನು ಪುಡಿ ಮಾಡಿ ಮೊಸರಿನ ಜೊತೆ ಸೇವಿಸುವುದು ಕಿಡ್ನಿಯ ಕಲ್ಲು ಕರಗಿಸುತ್ತದೆ. ನಮ್ಮ ಹಿರಿಯರು ಹೇಳಿರುವ ಈ ಹದಿನೈದು ಆರೋಗ್ಯಕರವಾದ ಗುಟ್ಟುಗಳು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.